ವಿಜೇಂದ್ರ ಅವರು ಅಧಿಕಾರ ವಹಿಸಿಕೊಂಡ ನಂತರ ಭಾರತೀಯ ಜನತಾ ಪಾರ್ಟಿಯ ಸಂಘಟನಾತ್ಮಕ ಮೂವತ್ತೊಂಬತ್ತು ಜಿಲ್ಲೆಗಳಿಗೆ ನೂತನ ಅಧ್ಯಕ್ಷರನ್ನ ಘೋಷಣೆ ಮಾಡಿದ್ದಾರೆ ಭಾರತೀಯ ಜನತಾ ಪಾರ್ಟಿಯ ಪದ್ಧತಿ ಪ್ರಕಾರ ನೂತನ ಅಧ್ಯಕ್ಷರ ಘೋಷಣೆ ಆದ ತಕ್ಷಣನೇ ರಾಜ್ಯ ಕಾರ್ಯಕಾರಿಣಿ ಆಗಿದ್ದ ರಾಜ್ಯ ಕಾರ್ಯಕಾರಿಣಿ ಮೊನ್ನೆ ದಿವಸ ಬೆಂಗಳೂರಿನಲ್ಲಿ ಮುಗಿದ ಮೇಲೆ ಒಂದು ವಾರದ ಒಳಗಡೆ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಜಿಲ್ಲಾ ಕಾರ್ಯಕಾರಿಣಿಗಳನ್ನು ಮಾಡಬೇಕನ್ನಂತ ನಮ್ಮ ಪಕ್ಷದ ನಿಯಮಾನುಸಾರವಾಗಿ ನಮ್ಮ ನೂತನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ತಿಪ್ಪಣ್ಣ ಅವರ ನೇತೃತ್ವದಲ್ಲಿ ಇವತ್ತು ಹುಬ್ಳಿ ಧಾರವಾಡ ಮಹಾನಗರ ಜಿಲ್ಲೆಯ ನೂತನ ಕಾರ್ಯಕಾರಿಣಿಯನ್ನು ಮಾಡ್ತಾ ಇದ್ದಾರೆ ಆ ಕಾರ್ಯಕಾರಿಣಿಯನ್ನು ಇವತ್ತು ವಿಶೇಷವಾಗಿ ಆಗಮಿಸಲಿಕ್ಕೆ ನಮ್ಮ ರಾಜ್ಯದ ಕಾರ್ಯದರ್ಶಿಗಳು ಮತ್ತು ಹಿಂದ ಉಪಾಧ್ಯಕ್ಷರು ಮತ್ತು ಬೆಳಗಾವಿ ಹಿಂದಿನ ಶಾಸಕರಾಗಿರ್ತಕ್ಕಂಥ ಅನಿಲ್ ಬರ್ಕೆ ಅವರು ಕೂಡ ಇವತ್ತು ಈ ಕಾರ್ಯಕ್ರಮದ ನಿರ್ಮಿಸಲಿಕ್ಕೆ ರಾಜ್ಯದ ಕಡೆಯಿಂದ ವಿಶೇಷವಾಗಿ ಅವರು ಆಗಮಿಸಿದ್ದಾರೆ ಬರ್ತಕ್ಕಂಥ ದಿನಗಳಲ್ಲಿ ಲೋಕಸಭಾ ಚುನಾವಣೆಗೆ ಏನು ತಯಾರಿಗಳ ಸಿದ್ಧತೆಗಳೇನು ಮಾಡ್ಕೋಬೇಕು ಇವತ್ತು ಮೋದಿಯವರ ಕನಸೇನಿದೆ ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲರ ಇಚ್ಛೆಯ ಪ್ರಕಾರ ಬಾರ್ ಕಿ ಬಾರ್ ಚಾರ್ಸಾರು ಅನ್ನುವಂಥದ್ದು ಮತ್ತು ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲುವಂಥ ನಿಟ್ಟಿನಲ್ಲಿ ಎಲ್ಲ ಕಾರ್ಯಯೋಜನೆಗಳನ್ನು ಈಗಾಗಲೇ ನಾವು ಪ್ರಾರಂಭಿಸಿದ್ದೇವೆ ಹುಬ್ಳಿ ಧಾರವಾಡ ಧಾರವಾಡ ಗ್ರಾಮಾಂತರ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಹಾಗೆ ಧಾರವಾಡ ಲೋಕಸಭೆಗೆ ಹಾಗೆ ಇವತ್ತಿನ ದಿವಸ ಮಾನ್ಯ ತಿಪ್ಪಣ್ಣ ಅಜ್ಗಿ ಮಜ್ಗಿಯವರ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಕಾರ್ಯಕಾರಿಣಿಯಲ್ಲಿ ಲೋಕಸಭೆಯ ಮುಂದಿನ ಯೋಜನೆಗಳನ್ನು ಯಾವ ರೀತಿಯಾಗಿ ನಡೆಸಬೇಕು ಯಾವ ರೀತಿಯಾಗಿ ನಮ್ಮ ಕಾರ್ಯಕರ್ತನ ಸಜ್ಜುಗೊಳಿಸ್ಬೇಕನ್ನಂಥ ನಿಟ್ಟಿನಲ್ಲಿ ಅದರ ಜೊತೆಗೆ ಒಂದು ಎರಡು ನಿರ್ಣಯಗಳನ್ನು ಕೂಡ ಅವರು ಮಂಡನೆ ಮಾಡಿಸ್ತಾ ಇದ್ದಾರೆ ಅವನ್ನೆಲ್ಲವನ್ನು ತೆಗೆದುಕೊಂಡು ಇವತ್ತಿನ ಕಾರ್ಯಕಾರಿಣಿ ವಿಶೇಷ ಕಾರ್ಯಕಾರಿಣಿ ನಾವು ಕರೆದಿ ಜಗದೀಶ್ ಶೆಟ್ಟರೂಪ ಜಗದೀಶ್ ಶೆಟ್ಟ್ರೂಪ ಬಿಜೆಪಿ ಕಾರ್ಯಕರ್ತರು ನೋಡಿ ಒಂದು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಿರ್ಣಯ ಒಂದು ಸಲ ಆಯಿತು ಅಂದರೆ ಅದಕ್ಕೆಲ್ಲರೂ ಕೂಡ ನಾವು ಒಗ್ಗಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗುವಂಥ ಸಂಸ್ಕೃತಿನ ನಮಗೆ ಭಾರತೀಯ ಜನತಾ ಪಾರ್ಟಿಲಿ ನಮಗೆಲ್ಲರಿಗೂ ಕೂಡ ಕಲಿಸಿದ್ದಾರೆ ಹೀಗಾಗಿ ಯಾರೋ ಈಗ ಇವತ್ತು ಸೇರ್ಪಡೆ ಆಗಿದ್ದಾರೆ ಆ ಸೇರ್ಪಡೆ ಆದ ತಕ್ಷಣ ನಾವೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡಿದ್ದೇವೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಏನಾದರು ಸರ್ತೇವೆ ಅವನ್ನೆಲ್ಲವನ್ನು ಕೂಡ ಸರಿ ಮಾಡಿಕೊಂಡು ದುಗಿಸ್ಕೊಂಡು ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಿಕೊಂಡು ನಮ್ಮದು ಒಂದೇ ಲಕ್ಷ ನರೇಂದ್ರ ಮೋದಿ ಅವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಗಳ ಮಾಡಬೇಕನ್ನೋತ ಲಕ್ಷ್ಯ ಇಟ್ಕೊಂಡು ನಾವೆಲ್ಲರೂ ಕೂಡಿ ಒಗ್ಗಟ್ಟಾಗಿ ಕೆಲಸಿಗೆ ಯಾರು ಹೋಗಬಾರ ಮಾಡ್ತಿದ್ದಾರೆ ನೋಡಿ ಆ ರೀತಿಯಾದಂತಹ ಎಲ್ಲ ಸುಳ್ಳು ಸುದ್ದಿಗಳು ಅವ್ನು ಯಾವೂ ಇಲ್ಲ ಶೆಟ್ರು ನಮ್ಮ ಜೊತೆ ಬೆಟ್ಟಾಗ ನಾವು ಶೆಟ್ಟ್ರಿಗೆ ಬೆಟ್ಟಕ್ಕೆ ಜಗದೀಶ್ ಶೆಟ್ರು ನಾವು ಇಬ್ಬರು ಕೂಡ ಮೊನ್ನೆ ವಿಜೇಂದ್ರ ರ್ಯಾಲಿ ಮಾಡಿ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಾಗ ಮಾಡ್ಕೊಂಡಿವಿ ಉಳಿದಂತೆ ಎಲ್ಲರೂ ಕೂಡ ನಾವೆಲ್ಲರೂ ಇದ್ದೇವೆ ಯಾರು ಮನೆಗೆ ಹೋಗೋಕ್ಕೆ ಮಗಿ ನಮ್ಮ ಮನೆಗೆ ಷಟ್ರು ಬರ್ಬೋದು ಷಟರು ಮನೆಗೆ ನಾನು ಹೋಗ್ತೀವಿ ಇದಕ್ಕೆ ಈ ರೀತಿಯಾದಂಥ ಸುಳ್ಳು ಸುದ್ದಿಗಳನ್ನು ಯಾರು ಕೂಡ ಹಬ್ಬಿಸ್ಬೋದು ಎಲ್ಲ ಕಾರ್ಯಕರ್ತರು ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡಿ ಈಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗ್ತಾರಂತ ನೋಡಿ ಈಗಾಗಲೇ ಲೋಕಸಭಾ ಅಭ್ಯರ್ಥಿಯನ್ನು ಫೈನಲೈಸ್ ಮಾಡೋಂಥದ್ದು ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ದೆಹಲಿ ವರಿಷ್ಠರು ಹೈಕಮಾಂಡ್ ನಮ್ಮದು ನಿರ್ಣಯವನ್ನು ತೆಗೆದುಕೊಳ್ತದೆ ಇಲ್ಲಿ ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಮಾನ್ ಪ್ರಹ್ಲಾದ್ ಜೋಶಿಯವರು ಕಳೆದ ನಾಲ್ಕು ಅವಧಿಗಳಲ್ಲಿ ಭಾಳ ಒಳ್ಳೆ ರೀತಿಯ ಕೆಲಸ ಕಾರ್ಯಗಳನ್ನು ಅವರು ಎಲ್ಲೆಲ್ಲೂ ಮಾಡ್ಕೊಂಡು ಬಂದಿದ್ದಾರೆ ಅದ್ರ ಜೊತೆಗೆ ಕರ್ನಾಟಕ ಮತ್ತು ದೆಹಲಿಗೆ ನಡುವೆ ಒಬ್ಬ ಸಂಪರ್ಕ ಕೊಂಡಿಯಾಗಿ ಒಳ್ಳೆ ರೀತಿಯಾದಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಧಾರವಾಡ ಜಿಲ್ಲೆಗೆ ಕೂಡ ಭಾಳಷ್ಟು ಅಭಿವೃದ್ಧಿಗೆ ಏನು ಬೇಕಾಗಿತ್ತು ಕೇಂದ್ರದಿಂದ ಅನುದಾನವನ್ನು ತರಲಿಕ್ಕೆ ಹಿಡ್ಕೊಂಡು ಎಲ್ಲರೂ ಕೂಡ ಮಾಡಿದ್ದಾರೆ ಎಲ್ಲರದ್ದು ಅಪೇಕ್ಷೆ ಇತ್ತು ಇವತ್ತು ಅವ್ರು ಒಳ್ಳೆಯ ಕೆಲಸ ಮಾಡ್ಯಾರನ್ನುವಂಥದನ್ನ ಪಕ್ಷ ಇಷ್ಟೆಲ್ಲ ಆದ್ಮೇಲೆ ಕೂಡ ಏನ್ ತೀರ್ಮ ಆ ತೀರ್ಮಾನಕ್ಕೆ ಕೂಡ ಕಾಂಗ್ರೆಸ್ ಏಳನೇ ತಾರೀಕಿಗೆ ಮಾಡ್ತಾ ಆಗ್ತಿದೆ ನೋಡಿ ಇವತ್ತು ರಾಜ್ಯಕ್ಕೆ ಅನ್ಯಾಯ ಆಗಂಗಿಲ್ಲ ಇವತ್ತು ನಾನು ಒಬ್ಬ ಈ ಕ್ಷೇತ್ರದ ಶಾಸಕನಾಗಿ ಇವತ್ತು ಇಲ್ಲಿನೂ ಕೂಡ ಸಮಾವೇಶ ಮಾಡ್ತಾ ಇದ್ದಾರ ರಾಜ್ ಇವರಿಗೆ ಕರ್ನಾಟಕಕ್ಕೆ ಅನ್ಯಾಯ ಆಗಿಲ್ಲ ಇಲ್ಲಿರ್ತಕ್ಕಂಥ ಎರಡು ನೂರ ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರು ಏನು ಎರಡುನೂರ ನೂರ ಇಪ್ಪತ್ನಾಲ್ಕು ಜನ ನಾವು ಒಟ್ಟು ಇದ್ದೇವೆ ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ ಜೆ ಡಿ ಎಸ್ನ ಎಲ್ಲ ಶಾಸಕರಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಪಾರ್ಟಿ ಆದ್ದು ಕಾಂಗ್ರೆಸ್ ಪಾರ್ಟಿ ಯಾಕಂದ್ರೆ ಇವತ್ತಿನ ಮಟ್ಟ ಯಾವುದೇ ರೀತಿಯಾದಂಥ ಅನುದಾನ ಕೊಟ್ಟಿಲ್ಲ ನೀವು ಕಳೆದ ಎಂಟು ತಿಂಗಳ ಸರ್ಕಾರ ಬಂದ ಮೇಲೆ ಇವತ್ತು ಅನುದಾನಗಳನ್ನು ಕೂಡ ಕೊಡಲಿಕ್ಕೆ ಆಗ್ಲಾರದಂಥ ಪರಿಸ್ಥಿತಿ ತಲುಪಿರೋ ಹೀನಾಯ ಪರಿಸ್ಥಿತಿಯನ್ನು ಇವತ್ತು ತಲುಪಿದ್ರು ಇವತ್ತು ಆರ್ಥಿಕ ಮುಗ್ಗಟ್ಟನ್ನು ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಬಂದಿದ್ದೀರಿ ಇವತ್ತು ಏನಾಗ್ತಾಯಿದೆ ಇವತ್ತು ಗ್ಯಾರಂಟಿ ಯೋಜನೆಗಳ ಬಗ್ಗೆ ನೀವು ಮಾತಾಡೋಕ್ಕಿದೀರಿ ಎಲ್ಲ ಹಣ ಇದು ನೀವು ಗ್ಯಾರಂಟಿಗೆ ಇಡೋ ಮುಖಾಂತರ ಅಭಿವೃದ್ಧಿಗೆ ಭಾಳಷ್ಟು ಸಮಸ್ಯೆ ಆಗ್ತಾ ಇದ್ದಾವೆ ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳಿಗನ್ನ ಪರಮ ಬಾಲಕೃಷ್ಣ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂದರೆ ಅದು ಮುಖ್ಯಮಂತ್ರಿಗಳೇ ಕೊಡಬೇಕಾಗಿರ್ತಕ್ಕಂಥ ಹೇಳಿಕೆ ಅದನ್ನು ತಾವು ಹೇಳಾದ್ರೆ ಇನ್ನೊಬ್ಬರ ಬಾಯಿಯಲ್ಲಿ ಹೇಳುವಂಥ ಪ್ರಯತ್ನ ಮಾಡಿ ಅವ್ರು ಹೇಳಿದ್ದಾರೆ ಸೊ ಆಮೇಲೆ ಮುಂದೆ ನೋಡೋಣ ಅನ್ನೋಂಥದ್ದು ಯಾಕಂದರೆ ಇದು ಆರ್ಥಿಕ ಇಂಥ ಸಂದರ್ಭದಲ್ಲಿ ಭಾಳ ಅದ್ಭುತವಾಗಿ ಅಭಿವೃದ್ಧಿ ಆಗ್ತಾ ಇತ್ತು ಇವತ್ತು ಅಭಿವೃದ್ಧಿ ಕೆಲಸಗಳೆಲ್ಲ ಸ್ಥಗಿತಗೊಂಡವನ ಅಂಥದನ್ನು ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರು ಮಾತಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳ ಗಮನ ಕೂಡ ಬಂದಿರತಕ್ಕಂಥ ಚುನಾವಣೆ